H D D ಕುಟುಂಬವನ್ನ ಮುಗಿಸೋದಕ್ಕೆ ಕಾಂಗ್ರೆಸ್ ಹುನ್ನಾರವನ್ನ ಮಾಡ್ತಿದೆ ಅನ್ನುವಂಥ ಗಂಭೀರ ಆರೋಪಕ್ಕೆ ತಿಮ್ಮಾಪುರ್ ಇಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಎಚ್ ಡಿ ಡಿ ಕುಟುಂಬ ಮುಗಿಸೋದಕ್ಕೆ ಕಾಂಗ್ರೆಸ್ ಹುನ್ನಾರ ಆರೋಪ, ಮಾನಗೇಡಿ ಕೆಲಸ ಮಾಡು ಅಂತ ಅವರಿಗೆ ನಾವು ಹೇಳಿದ್ವಾ ಅಂತ ಹೇಳಿ ಸಚಿವ ಆರ್ ಬಿ ತಿಮ್ಮಾಪುರ್ ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಅವರಿಬ್ಬರು ಒಳ್ಳೆ ಕೆಲಸ ಮಾಡಿದ್ದಾರಂತೆ ಎಚ್ ಡಿ ಕುಮಾರಸ್ವಾಮಿ ಹೇಳಿ ನೋಡೋಣ ಅಂತ ಸವಾಲ್ ಹಾಕಿದ್ದಾರೆ. ದೇವೇಗೌಡರ ಮೊಮ್ಮಕ್ಕಳಿಗೂ ಅಷ್ಟೇ, ನಮ್ಮ ಮಕ್ಕಳಿಗೂ ಅಷ್ಟೇ, ಬಿ ಎಸ್ ವೈ ಸಿದ್ದರಾಮಯ್ಯ ಮಕ್ಕಳಿಗೂ ಅಷ್ಟೇ, ಎಲ್ರಿಗೂ ಒಂದೇ ಕಾನೂನು ಅಂತ ಆರ್ ಬಿ ತಿಮ್ಮಾಪುರ್ ಹೇಳಿದ್ದಾರೆ.
ಪ್ರಜ್ವಲ್ ಮಾಡೋ ಕೆಲಸ ನಾವು ಹೇಳಿದ್ದೀವ, ಸೂರಜ್ ಮಾಡೋ ಕೆಲಸ ನಾವು ಹೇಳಿದ್ದೀವ? ಅದು ಮಾಡಿಲ್ಲತ್ತ ಅವರಾದರೂ ಹೇಳಿ, ಇಲ್ಲ ಕೋರ್ಟಿಗೆ ಪೊಲೀಸ್ ಸ್ಟೇಷನ್ಗೆ ಬಂದು ಬೇಕಾದ್ರೆ ಹೇಳಿ. ಅವ್ರು ಕೇಂದ್ರ ಸಚಿವರು ಅದಾರೆ, ಕಾನೂನು ಎಲ್ಲರಿಗೂ ಅಷ್ಟೇ. ದೇವೇಗೌಡರ ಮಕ್ಕಳಿಗಷ್ಟೇ, ನಮ್ಮ ಮಕ್ಕಳಿಗೂ ಅಷ್ಟೇ, ಯಡಿಯೂರಪ್ಪನ ಮಕ್ಕಳಿಗಷ್ಟೇ, ಸಿದ್ದರಾಮಯ್ಯ ಸಾಹೇಬ್ರ ಮಕ್ಕಳಿಗೂ ಅಷ್ಟೇ. ಕಾನೂನಿನಲ್ಲಿ ಯಾರಿಗೆ ಪ್ರಜ್ವಲ್ ನಟ ಅದಾನೆ ಅವನಿಗೆ ಕಾನೂನು ಅಷ್ಟೇ. ಈ ನೆಲದ ಕಾನೂನು ಬಹಳ ಬಿಗಿ ಇದೆ. ಪೊಲೀಸರು ಮಾಡ್ತಕ್ಕಂಥದ್ದು ಅಥವಾ ನಾ ಅವರೇನು ಈ ಕಾನೂನು ಏನು ಹೇಳ್ತಿದೆ ಅದನ್ನು ಮಾಡ್ತಾ ಇದ್ದಾರೆ. ಅದರ ತದ್ವಿರುದ್ಧವಾಗಿ ನಮ್ಮನ್ನು ಮುಗಿಸ್ಬಿಡ್ತಾರೆ. ಅದನ್ನು ರಾಜಕೀಯ ಲಾಭ ತಗೊಳ್ಳೋಕ್ಕೆ ಇಂಥ ಮಾತುಗಳನ್ನ ಹೇಳ್ತಾರೆ. ಅವ್ರು ಯಾವಾಗಲೂ ಅದೇ, ಏನೋ ಒಂದು ಸಿಂಪತಿಗೆ ಏನು ಮಾಡಬೇಕು, ಏನೋ ಅದ್ರ ಲಾಭ ತೆಗೆದುಕೊಳ್ಬೇಕಂತಕ್ಕಂಥ ಪ್ರಯತ್ನ ಯಾವಾಗಲೂ ಅವ್ರದ್ದು ಇರುತ್ತೆ. ಅದು ಆಗಬಾರ್ದು. ಒಬ್ಬ ಕೇಂದ್ರ ಸಚಿವರಾಗಿ ನಮ್ಮ ಕುಟುಂಬ ಮುಗಿಸ್ತಾರೆ, ನಮ್ಮ ಕುಟುಂಬ ಮುಗಿಸೋಕ್ಕಿಂತ ಅದು ಮಾಡ್ತಾರೆ ಅಂತ ಹಾಗಿದ್ರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.